ಈಗ ಅದು ಒಂದು ಸುಂದರ ಗ್ರಾಮ. 19ನೇ ಶತಮಾನದಲ್ಲಿ ಅದು ಒಂದು ಕುಗ್ರಾಮವೇ ಆಗಿತ್ತು. ಆ ಕಾಲದಲ್ಲಿ ಗ್ರಾಮದ ಹಿರಿಯರೊಬ್ಬರ ಮನದಲ್ಲಿ ಹುಟ್ಟಿದ ಕನಸಿನ ಕೂಸು ಯಾಥಾರ್ಥ್ಯವಾಗಿ ಇದೀಗ ಶತಮಾನ ಆಚರಿಸುವ ಸಂಭ್ರಮದಲ್ಲಿದೆ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರದ ಕುಳೂರು ಎಂಬಲ್ಲಿ 19ನೇ ಶತಮಾನದಲ್ಲಿ ಊರಿನ ಹಿರಿಯರೊಬ್ಬರ ಮನದಲ್ಲಿ ಹುಟ್ಟಿದ ಕೂಸು ಸ್ಥಳೀಯ ಪ್ರತಿಷ್ಠಿತ ಬಂಟ ಮನೆತನದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಂದು ಶಾಲೆ. ಕಾಲ ಪರಿಸ್ಥಿತಿ ಸಂಪನ್ಮೂಲಗಳ ಕೊರತೆಯಿಂದಾಗಿ 1924ರಲ್ಲಿ ಕುಳೂರಿನ ಕೆಳಗಿನ ಮನೆಯ ಮೊಗಶಾಲೆಯನ್ನೇ ತರಗತಿಯಾಗಿಸಿ ಶಾಲೆ ಎಂಬ ಪರಿಕಲ್ಪನೆಗೆ ನಾಂದಿ ಹಾಡಿದರು. ಏಕ ಅಧ್ಯಾಪಕ ಶಾಲೆಯಾಗಿದ್ದ ಈ ವಿದ್ಯಾಕೇಂದ್ರದ ಮೊದಲ ಅಧ್ಯಾಪಕರಾಗಿದ್ದವರು ಶ್ರೀ ಕೆ.ಎ. ಮಾಂಕು ಮಾಸ್ಟರ್. ಇವರ ನಿಷ್ಠೆ ಪರಿಶ್ರಮವನ್ನು ಕಂಡು ಅಂದಿನ ಊರ ಪಟೇಲರಾಗಿದ್ದ ಕುಳೂರು ಬೀಡುವಿನ ಹಿರಿಯರು ಆಗಿದ್ದ ಮಂಜಪ್ಪ ಪಕಳಾರವರು ಪಡ್ಪು ಎಂಬಲ್ಲಿ ಶಾಲೆಯನ್ನು ನಿರ್ಮಿಸಿಕೊಟ್ಟು ಸಮಾಜದ ಎಲ್ಲ ವರ್ಗದ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡುವ ಅವಕಾಶವನ್ನು ಮಾಡಿಕೊಡುತ್ತಾರೆ. ಹಾಗೆ ಊರಿಗೆ ಒಂದು ಜ್ಞಾನದ ಆಲಯವಾಗುತ್ತದೆ. ಶಾಲೆಯನ್ನು ಪಡ್ಪು ಶಾಲೆ, ಪ್ರದೇಶವನ್ನು ಶಾಲೆದ ಪಡ್ಪು ಎಂದೇ ಈಗಲೂ ಗುರುತಿಸೋದು. ಮುಂದೆ ವ್ಯವಸ್ಥಿತ ಕಟ್ಟಡ ನಿರ್ಮಾಣ ಮಾಡಿ 1983ರಲ್ಲಿ ಹೊಸ ಕಟ್ಟಡಕ್ಕೆ ಶಾಲೆಯು ಸ್ಥಳಾಂತರಗೊಳ್ಳುತ್ತದೆ. ಸರಕಾರವು ಈ ಶಾಲೆಯನ್ನು ಕೈಗೆತ್ತಿಕೊಂಡ ಮೇಲೆ ಕುಳೂರು ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಾಗುತ್ತದೆ. ಅದುವರೆಗೂ ಊರವರ ಸಹಕಾರದಿಂದಲೇ ಈ ಶಾಲೆಯನ್ನು ನಿರ್ವಹಿಸಿಕೊಂಡು ಬಂದಿರುತ್ತಾರೆ. ಹಾಗಂತ ಈಗೇನು ಕಮ್ಮಿ ಇಲ್ಲ. ಶಾಲೆಯ ವಿಚಾರ ಅಂತ ಬಂದಾಗ, ಶಾಲೆಗೆ ಏನಾದರೂ ಅವಶ್ಯಕತೆ ಇದೆ ಅಂತ ಬಂದಾಗ ನಾ ಮುಂದು ಎನ್ನುವವರೇ ಹೆಚ್ಚು.
ಮೊದಲಾಗಿ ನಾನು ಈ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿ ಇದ್ದುಕೊಂಡು, ಈ ಶಾಲೆ ಕೆಳಗಿತ್ತು. ಅಂದರೆ ಸುಮಾರು 1924ರಿಂದ ತೊಡಗಿ 1981ರವರೆಗೆ ಕೆಳಗಿತ್ತು. ಅದು ಸಣ್ಣ ಶಾಲೆ ಆಗಿತ್ತು. ಆಮೇಲೆ 1982ರಂದು ಇಲ್ಲಿ ಈ ಹೊಸ ಕಟ್ಟಡಕ್ಕೆ ಸ್ಥಳಾಂತರ ಆಯಿತು. ಹಾಗೆ ನಾನು ಇಲ್ಲಿ 1959ರಿಂದ 1963ರವರೆಗೆ ಹಳೆ ವಿದ್ಯಾರ್ಥಿಯಾಗಿದ್ದೆ ಕೆಳಗಿನ ಶಾಲೆಯಲ್ಲಿ. ಈಗ ಇಂಥ ಈ ಶಾಲೆ, ನಾವು ಕಲಿತ ಶಾಲೆಯಲ್ಲಿ ಈಗ 100ನೇ ವರ್ಷದ ಈ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ಇದು ನಮಗೆಲ್ಲರಿಗೂ ಬಹಳ ಉತ್ಸಾಹದಂತಹ ಒಂದು ವಾತಾವರಣ.
ಅಂದರೆ ಇವತ್ತು ಈ ಒಂದು 100ನೇ ವರ್ಷ ಅಂದರೆ ನಮಗೆ, ನಮ್ಮ ಕುಳೂರು ಗ್ರಾಮಕ್ಕೆ ಹಾಗೂ ಎಲ್ಲರಿಗೂ ಸಹ ಒಂದು ಸಂತೋಷದ ವಿಷಯ ಆಗ್ತದೆ, ನಮ್ಮೆಲ್ಲ ಒಂದು ಅಭಿಮಾನ. ಯಾಕೆಂದರೆ ನಮ್ಮ ಈ ಕುಳೂರು ಶಾಲೆ ಅಂದರೆ ಈಗ ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಈ ಕಾಸರಗೋಡಲ್ಲಿಯೇ ಈಗ ಒಂದು ಒಳ್ಳೆಯ ಒಂದು ಹೆಸರು ಗಳಿಸಿರುವಂಥ ಒಂದು ಶಾಲೆ. ಮತ್ತು ನಮ್ಮ ಈ ಹಳೆ ವಿದ್ಯಾರ್ಥಿ ಆಗಲಿ ಎಲ್ಲರೂ ಈಗ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಮೊದಲು ಈಗ ಒಂದು 7-8 ವರ್ಷದ ಮೊದಲು ಒಂದು ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಸ್ಥಾಪನೆ ಆಯಿತು. ಈ ಸ್ಥಾಪನೆ ಆದ ನಂತರ ಹೇಗೆ ಆಗಿದೆ ಅಂದರೆ, ಈಗ ನಾವು ಸ್ಟಾರ್ಟ್ ಮಾಡುವ ಮೊದಲು ನಮ್ಮ ಈ ಶಾಲೆಯಲ್ಲಿ ಯಾವುದೇ ಒಂದು ಮಕ್ಕಳು ತುಂಬ ಕಡಿಮೆ ಇತ್ತು. ಅಂದರೆ 20-30ರ ಒಳಗೆ ಮಕ್ಕಳಿತ್ತು. ಈಗ ಒಂದು 80-90ರೊಳಗೆ ಮಕ್ಕಳು ದಾಟಿದೆ. ಅಂದ್ರೆ ನಾವೊಂದು ಇಷ್ಟಕ್ಕೆ ನಾವು ಇದೆಲ್ಲ ನಮ್ಮ ಶಿಕ್ಷಕರಾಗಲಿ, ಸ್ಟಾಫ್ ಆಗಲಿ, ನಮ್ಮ PTA ಆಗಲಿ, ಅಭಿವೃದ್ಧಿ ಸಮಿತಿ ಆಗಲಿ, ಹಳೆ ವಿದ್ಯಾರ್ಥಿ ಸಂಘ ಆಗಲಿ, ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಈ ಶಾಲೆ ಕುಳೂರಿನ ಜನರ ಮಿಡಿತ, ಜನರ ಹೆಮ್ಮೆ, ಎಲ್ಲ ಜಾತಿ ಸಮುದಾಯದವರು ಒಟ್ಟು ಸೇರುವ ಮಂದಿರ. ನಾನು ಹೇಳುತ್ತಿರುವುದು ಅತಿಶಯೋಕ್ತಿ ಅಲ್ಲ. ಮೇ 11ರಂದು ಮತ್ತು 12ರಂದು ಈ ಶಾಲೆಯಲ್ಲಿ ಶತಮಾನೋತ್ಸವ ಆಚರಿಸಲಿದ್ದಾರೆ. ಆ ಭಾಗವಾಗಿ ಏಪ್ರಿಲ್ 22ರಂದು ಶಾಲೆಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಧ್ವನಿ ಮೀಡಿಯಾದಿಂದ ನಾನು ಹೋಗಿದ್ದೆ. ಅಲ್ಲಿ ಹಳೆ ವಿದ್ಯಾರ್ಥಿಗಳ ನೆಲೆಯಲ್ಲಿ ಸೇರಿದ ಕೆಲವರು, ವಿದ್ಯಾರ್ಥಿಗಳ ಪೋಷಕರು ಎಂಬ ನೆಲೆಯಲ್ಲಿ ಸೇರಿದ ಕೆಲವರು, ನಮ್ಮ ಊರಿನ ಶಾಲೆಯ ಕಾರ್ಯಕ್ರಮ ಎಂದು ಸೇರಿದ ಜನ, ನನ್ನ ಶಾಲೆ ಎಂಬ ಹೆಮ್ಮೆ, ಸ್ವಾರ್ಥತೆ ಅಲ್ಲಿನ ಹಾಲಿ ಅಧ್ಯಾಪಿಕೆಯರು ಮತ್ತು ಮಾಜಿ ಮುಖ್ಯೋಪಾಧ್ಯಾಯರುಗಳ ಮುಖದಲ್ಲಿ ಕಾಣುತ್ತಿತ್ತು. ಶಾಲೆ ಬಗ್ಗೆ ಅವರಲ್ಲಿ ಕೇಳಬೇಕೆನಿಸಿ ಕೇಳಿದಾಗ ಇಲ್ಲಿ ಸೇರಿದ ಪ್ರತಿಯೊಬ್ಬರಿಗೂ ಶಾಲೆಯ ಬಗ್ಗೆ ಹೇಳಲು ನೂರು ನಾಲಗೆ.
ಅಂದರೆ ನಾನು ಇದುವರೆಗೆ ಸುಮಾರು ಶಾಲೆಯಲ್ಲಿ ನಾನು ಕೆಲಸ ಮಾಡ್ತೇನೆ. ಅದೇ ರೀತಿ ಆ ಶಾಲೆಗಳಲ್ಲಿ ಇರುವಂತಹ ಒಂದು ರಕ್ಷಕರ ಏನು ಬೆಂಬಲ ಉಂಟು, ಅದನ್ನು ನೋಡಿದರೆ ಈ ಶಾಲೆಯಲ್ಲಿ ಅದೆಷ್ಟೋ ಅದ್ಭುತವಾಗಿದೆ, ಬಹಳ ಗ್ರೇಟ್ ಅಂತ ಹೇಳಬೇಕಷ್ಟೆ. ಅಂದರೆ ಇಲ್ಲಿಯ ಊರವರೆಲ್ಲ ಶಾಲೆ ಅಂದರೆ ತಮ್ಮ ಮನೆಯೆಂದೇ ಭಾವಿಸ್ತಾರೆ. ಯಾವ ಕಾರ್ಯಕ್ರಮ ಇದ್ದರೂ ಓಡೋಡಿ ಬಂದು ಅದಕ್ಕೆ ಹೆಗಲಾಗಿ ನಿಂತು ಕೆಲಸ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ನಾನು 2023 ಮಾರ್ಚಿಗೆ ನಿವೃತ್ತಿ ಹೊಂದಿದ್ದೇನೆ. 2022 ಇಂದಲೇ ಇದು ಈ ಕಾರ್ಯಕ್ರಮಕ್ಕೆ ಬೇಕಾದ ಆರಂಭವಾಗಿತ್ತು. ಅಂದರೆ 2022 ಡಿಸೆಂಬರ್ 12ಕ್ಕೆ ಈ ಶತಮಾನೋತ್ಸವ ಸಮಿತಿಯ ರೂಪೀಕರಣ, ಅದರ ಮೊದಲ ಸಭೆ ನಡೆಯಿತು. ಆಮೇಲೆ 2023 ಅಲ್ಲಿ ಏಪ್ರಿಲ್ನಲ್ಲಿ ಇದರ ವಾರ್ಷಿಕೋತ್ಸವ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಹಾಗೆ ಅದರ ನಂತರ 2023-24ರಲ್ಲಿ ಹಲವು ಕಾರ್ಯಕ್ರಮಗಳು ನಡೆದಿವೆ. ಪ್ರಧಾನವಾಗಿ ಮೆಡಿಕಲ್ ಕ್ಯಾಂಪು, ಮತ್ತು ಮಕ್ಕಳ ಉತ್ಸವ, ಆಮೇಲೆ ಈ ಪ್ರವೇಶೋತ್ಸವ, ಹೀಗೆ ಹಲವು ಕಾರ್ಯಕ್ರಮಗಳು ಈ ಶಾಲೆಯಲ್ಲಿ ನಡೆದಿವೆ. ಬಹಳ ಚೆನ್ನಾಗಿ ನಡೆದಿದೆ. ಅಂದರೆ ಈ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ ಅಂತ ಹೇಳಿ ನಾನು ನಿವೃತ್ತನಾದರೂ ಕೂಡ ಈ ಕಾರ್ಯಕ್ರಮಕ್ಕೆಲ್ಲ ನಾನು ಭಾಗವಹಿಸಿದ್ದೇನೆ ಹಾಗೂ ಬಹಳ ಖುಷಿ ಅನಿಸಿದೆ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇದು ಒಂದು ದೇವರು ಕೊಟ್ಟಂಥ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ನಾನು ಕೇವಲ 6 ತಿಂಗಳ ಹಿಂದೆ ಈ ಶಾಲೆಗೆ ಮುಖ್ಯ ಶಿಕ್ಷಕಿಯಾಗಿ ಬಡ್ತಿ ಹೊಂದು ಇಲ್ಲಿಗೆ ಸೇರಿದ್ದೇನೆ. ಮತ್ತು ಶಾಲೆಗೆ ಕೂಡ ಊರಿಂದ ಊರ ಪರ ಊರವರ, ಇಲ್ಲಿಯ PTA, ಪ್ರತಿ ಸಮಾಜದ ಎಲ್ಲ ವರ್ಗಗಳ ಎಲ್ಲ ಜಾತಿಯವರ ಸಹಕಾರ ನಮ್ಮ ಶಾಲೆಗಿದೆ. ಅದು ಅತ್ಯಂತ ಹೆಮ್ಮೆ. ಇಂತಹ ಒಂದು ಅವಕಾಶ ಸಿಕ್ಕಿದ್ದು ಬದುಕಿನಲ್ಲಿ ಅತ್ಯಂತ ಧನ್ಯತೆಯ ಕ್ಷಣ ಅಂತ ಹೇಳ್ಬೋದು. ಮತ್ತು ಇಲ್ಲಿಯ ಶಿಕ್ಷಕರು ಅಂತ ಹೇಳಿದರೆ ಬಹಳ ಉತ್ತಮ, ಎಲ್ಲರೂ ಪರ್ಮನೆಂಟ್ ಟೀಚರ್ಸ್ ಇರುವಂಥದ್ದು. ಒಟ್ಟು 5 ಜನ ಇದ್ದೇವೆ. ಒಬ್ಬರು ಪ್ರೀ ಪ್ರೈಮರಿ ಟೀಚರ್ ಹಾಗೂ 4 ಜನ ನನ್ನನ್ನು HM ಅನ್ನು ಸೇರಿ ಉಳಿದ 3 ಅಧ್ಯಾಪಕರು. ಇವರು ಅತ್ಯಂತ ಸಮರ್ಪಣಾ ಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗಾಗಲಿ ಬಹಳಷ್ಟು ಒಳ್ಳೆಯ ರೀತಿಯ ಒಳ್ಳೆಯ ಸಹಕಾರ ನನಗೆ PTA ಇಂದ, ಊರವರಿಂದ, ಈ ಶಾಲೆಯ ಹಳೆ ವಿದ್ಯಾರ್ಥಿಗಳಿಂದಲೂ ಸಿಗ್ತಾ ಉಂಟು.
ಆದರೆ ಹೇಗಾದರೂ ಈ ಶಾಲೆಯಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನೋ ಒಂದು ಮನೋಭಾವ ನಮ್ಮಲ್ಲಿ ಮೂಡಿತು. ಹಾಗೆ ಆ ಸಮಯದಲ್ಲಿ ನಮಗೆ ಒಂದು ದೇವರಂತೆ ಒಂದು ಇಲ್ಲಿಗೆ ಒಂದು ವಿನೋದ್ ಕುಮಾರ್ ಸರ್ ಅವರು ಮುಖ್ಯೋಪಾಧ್ಯಾಯರಾಗಿ ಬಡ್ತಿ ಹೊಂದಿ ಬಂದರು. ಅವರು ತುಂಬ ಉತ್ಸಾಹ ಇರುವಂಥ ಒಂದು ಅಧ್ಯಾಪಕರಾಗಿದ್ದರು. ಹಾಗೆ ಅವರ ನೇತೃತ್ವದಲ್ಲಿ ನಾವು ಸಮಾಜದೊಂದಿಗೆ ಸಂಪರ್ಕ ವಹಿಸಿ ಇಲ್ಲಿ ಹಳೆ ವಿದ್ಯಾರ್ಥಿ ಸಂಘವನ್ನು ರೂಪೀಕರಿಸಿದ್ವಿ. ಅದರ ಪರಿಣಾಮವಾಗಿ ಸಮಾಜದೊಂದಿಗಿನ ನಮ್ಮ ಶಾಲೆಯ ಬಾಂಧವ್ಯ ತುಂಬ ಗಟ್ಟಿಯಾಯಿತು. ತದನಂತರ ತುಂಬ ಬದಲಾವಣೆ, ಭೌತಿಕವಾಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲಿಯೂ ಪ್ರಗತಿಯನ್ನು ಸಾಧಿಸುತ್ತಾ ಮಂಜೇಶ್ವರದಲ್ಲಿ ಒಂದು ಉತ್ತಮ ಶಾಲೆ, ಮಂಜೇಶ್ವರ ಉಪಜಿಲ್ಲೆ ಆಗಿರ್ಬೋದು, ಕಾಸರಗೋಡಲ್ಲಿ ಆಗಿರ್ಬೋದು, ನಮ್ಮ ಈ ಕುಳೂರು ಶಾಲೆ ಹೆಸರನ್ನು ಗಳಿಸಿಕೊಂಡಿದೆ ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ.
ಈ ಹೆಮ್ಮೆ ಸ್ವಾರ್ಥತೆ ಇಲ್ಲದಿದ್ದರೇನೆ ಆಶ್ಚರ್ಯ ಪಡಬೇಕಿತ್ತು. ಯಾಕೆಂದರೆ ಈ ಶಾಲೆಯಲ್ಲಿ ಕಲಿತು ದೇಶ ವಿದೇಶಗಳಲ್ಲಿ ತಮ್ಮದೇ ಉದ್ಯಮವನ್ನು ಸೃಷ್ಟಿಸಿ ಯಶಸ್ವಿಯಾದವರು ಕೆಲವರಾದರೆ ಉನ್ನತ ಉದ್ಯೋಗದಲ್ಲಿದ್ದವರು ಹಲವರು.
ಊರಲ್ಲೇ ಇದ್ದುಕೊಂಡು ಉದ್ಯೋಗ ಮಾಡಿಕೊಂಡು ಉತ್ತಮ ಜೀವನ ನಡೆಸುವವರು, ಸಮಾಜ ಸೇವೆ ಮಾಡುವವರು ಇನ್ನೂ ಹಲವರು. ಈ ಹಳೆ ವಿದ್ಯಾರ್ಥಿಗಳು ಒಟ್ಟು ಸೇರಿ ಹಳೆ ವಿದ್ಯಾರ್ಥಿ ಸಂಘಟನೆ ಮಾಡಿ ಮತ್ತು ರಕ್ಷಕ ಶಿಕ್ಷಕರ ಸಂಘಟನೆ ಒಟ್ಟು ಸೇರಿ ಊರವರು ತಾವೇ ಮುಂದೆ ಬಂದು ಹೆಗಲು ನೀಡಿ ಈ ಶತಮಾನೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲು ತೀರ್ಮಾನಿಸಿದ್ದಾರೆ.
ಊರವರನ್ನೇ ಕೂಡಿಸಿಕೊಂಡು ಸದಾಶಿವ ಶೆಟ್ಟಿ ಕನ್ಯಾನವರನ್ನು ಉದ್ಘಾಟನಾ ಕಾರ್ಯಕ್ರಮವನ್ನು ಆಹ್ವಾನಿಸಿ ಎಲ್ಲ ಈ ಊರಿನ ಗಣ್ಯ ವ್ಯಕ್ತಿಗಳನ್ನೇ ಇಟ್ಟುಕೊಂಡು ಈಗ ನಾವು ಪ್ರಚಾರ ಸಮಿತಿಯ ಭಾಗವಾಗಿ ನಾವು ಮಾಡುತ್ತಿದ್ದೇವೆ. ಕುಳೂರು ಶಾಲೆ ಇದು ಕೆಳಗೆ ಇತ್ತು, ಈಗ ಮೇಲೆ ಬಂದು ಸಾಧಾರಣ 1924ರಿಂದ 2024ಕ್ಕೆ 100 ವರ್ಷ ಆಗ್ತದೆ. 100ನೇ ವರ್ಷದ ಈ ಸಂಭ್ರಮದಲ್ಲಿ ಅವರನ್ನು ಈ ಶಾಲೆಯ ಶತಮಾನೋತ್ಸವ ಸಮಿತಿಯನ್ನು ಬಹು ವಿಜೃಂಭಣೆಯಿಂದ ನಡೆಸಲಿಕ್ಕೆ ಬೇಕಾಗಿ ನಾವು ಪೂರ್ವ ತಯಾರಿಯು ಹಾಗೂ ಇನ್ನು ಮುಂದೆಯೂ ಯಶಸ್ವಿಯಾಗಿ ನಡೆಯಲಿಕ್ಕೆ ತಯಾರಾಗುತ್ತಿದ್ದೇವೆ. ಇವತ್ತು ಆಮಂತ್ರಣ ಪತ್ರಿಕೆಯು ಬಿಡುಗಡೆ ಆಯಿತು. ಇನ್ನು ಮುಂದೆ ನಿರಂತರವಾಗಿ ನಾನ್ ಸ್ಟಾಪ್ ಹಾಗೆ 11, 12ಕ್ಕೆ ಮುಗಿಯುವ ಹಂತ ಮುಂಚೆನೆ ಎಲ್ಲ ಕೆಲಸಗಳನ್ನು ನಾವು ಕ್ಲಿಯರ್ ಮಾಡಿ ಬಿಡುತ್ತೇವೆ.
ಈ ಶಾಲೆ 1924ರಲ್ಲಿ ಶಾಲೆ ಪಡುಪು ಎಂಬ ಸ್ಥಳದಲ್ಲಿ ಕೆಳಗಡೆ ಇತ್ತು. ನಾನು 1955ನೇ ಇಸವಿಯಲ್ಲಿ ಹುಟ್ಟಿದವ. 1956, 57ರಲ್ಲಿ ಶಾಲೆಗೆ ಸೇರಿದ್ದೇನೆ. ನನ್ನ 61ರವರೆಗೆ 4ನೇ ಕ್ಲಾಸಿನಲ್ಲಿ ಈ ಶಾಲೆಯಲ್ಲಿ ಕಲಿತಿದ್ದೇನೆ. ಆಗ ನಾವು ಕೆಳಗಡೆ ಇದ್ದ ಸಾಧಾರಣ ಇದ್ದ ಒಂದು ಶಾಲೆಯಲ್ಲಿ ಕಲಿತದ್ದು. ಆಗ ನಮಗೆ ಹಾಗೆ ಕೇಂದ್ರ ಸರ್ಕಾರವು ವಿದೇಶದಿಂದ ರಫ್ತು ಮಾಡಿದಂಥ ಸಜ್ಜಿಗೆ, ಹಾಲು ಹುಡಿ ಅದನ್ನು ಶಾಲೆಯಲ್ಲಿ ಕೊಡ್ತಿದ್ದ. ಅಮೇರಿಕ ಅವರು ಸ್ಪಾನ್ಸರ್ ಮಾಡಿದ್ದನ್ನು ನಾವು ತಿಂದು ಶಾಲೆಗೆ ಬರ್ತಿದ್ದೆವು. ಸಾಂಪತ್ತಿಕವಾಗಿ ಬಹಳಷ್ಟು ಹಿಂದುಳಿದ ಸಮಯ ಆಗ ಅದು. ಆಗ ನಮಗೆ ಇದ್ದ ನೆನಪಿದ್ದ ಅಧ್ಯಾಪಕರಂದ್ರೆ ನಾರಾಯಣ ನಾಯ್ಕರು ಮೂಡಂಬೈಲು, ಗುಣಕರ್ ರೈ, ಮತ್ತು ಶಂಕರ ಮಾಸ್ಟು, ಮತ್ತು ತಿಮ್ಮಪ್ಪ ಮಾಸ್ಟು, ಇವರೆಲ್ಲ ಇಲ್ಲಿ ನಮಗೆ ಅಧ್ಯಾಪಕರಾಗಿದ್ದರು. ನಾನು ಇಲ್ಲಿ 4ನೇ ಕ್ಲಾಸಿನವರೆಗೆ ಇಲ್ಲಿ ಕಲಿತು ಮತ್ತೆ ನಾನು ಮೀಯಪ್ಪದಾಗಿ ಓದದ್ದು. ನಾನು ಮೀಯಪ್ಪದ ಪಂಚಾಯತ್ ಸೀದಾ ಇಲ್ಲಿಗೆ ಬಂದೆ. ಆಗ 16ರಲ್ಲಿ ಹೊಸ ಹಳೆ ವಿದ್ಯಾರ್ಥಿ ಸಂಘ ಸ್ಥಾಪನೆ ಆಯಿತು. ಆ ಸಂಘ, ಅದು ಸ್ಥಾಪನೆ ಆದ ನಂತರ ನಾವು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿದ್ಯಾರ್ಥಿ 26, 25 ವಿದ್ಯಾರ್ಥಿಗಳು ಇದ್ದದ್ದು ಈ ಶಾಲೆಯಲ್ಲಿ. ಆಗ ನಾವು pre primary English medium start ಮಾಡಿ ಸಾಧಾರಣ ಅದು ಈಗ 90ಕ್ಕೆ ಮುಟ್ಟಿದ್ದು ಇದು ಶಾಲಾ ವಿದ್ಯಾರ್ಥಿಗಳು. ಒಂದು ಅಧ್ಯಾಪಕರಿಗೆ ನಾವೇ ಸಂಬಳ ಕೊಡ್ತಾ ಇದ್ದೇವೆ. ಯಾರು ಇದು ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ನಮಗೆ ಎಲ್ಲರೂ ಒಂದೊಂದು ತಿಂಗಳನ್ನ ಸಂಬಳ ಕೊಟ್ಟು ಈ ಶಾಲೆಯನ್ನು ಅದು ಬಹಳಷ್ಟು ನಮಗೆ ಅಭಿವೃದ್ಧಿಗೆ ಚಾಲನೆ ನೀಡಿತು. ಅದೇ ರೀತಿ ನಮ್ಮ ನಮ್ಮ ಕ್ಲಾ ನಮ್ಮ ನಮ್ಮ ಮಿತ್ರರು ನಮ್ಮೊಂದಿಗೆ ಮೊದಲಿದ್ದವರಂತ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾಣ ಅವರಲ್ಲಿ ನಾವೊಂದು ವಾಹನ ಬೇಕು, ಮಕ್ಕಳನ್ನು ತರಲಿಕ್ಕೆ ಆಗುವುದಿಲ್ಲ, ಶಾಲೆ ಬಹಳ ಹಿಂದೆ ಇದೆ, ಅದನ್ನು ಮುಂದುವರಿಸಬೇಕು. ಅದಕ್ಕೆ ಅವರು ಸಂಧಿಸಿ ಒಂದು ವ್ಯಾನ್ ತೆಗೆಯಲು 2 ಲಕ್ಷ ಅಣ್ಣ ತಮ್ಮಂದಿರು ಕೊಟ್ಟರು. ಮತ್ತು 1.5 ಲಕ್ಷ ನಾವು ಸೇರಿಸಿ 3.5 ಲಕ್ಷ ರೂಪಾಯಿ ಮಾಡಿ ಒಂದು ವಾಹನದಲ್ಲಿ ಮಕ್ಕಳನ್ನು ದೂರ ದೂರದಿಂದ ತಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡುತ್ತಾ ಹೋದೆವು.
ಸಂಘದ ಸಮಿತಿ ಮತ್ತು ಈ ಶತಮಾನೋತ್ಸವ ಸಮಿತಿಯ ಪದಾಧಿಕಾರಿಯೆಲ್ಲ ಒಟ್ಟುಗೂಡಿ ಒಂದು ಅತಿ ವಿಜೃಂಭಣೆಯಿಂದ ನಡೆಸುವ ತೀರ್ಮಾನಿಸಿರುತ್ತೇವೆ. ಅದೇ ಪ್ರಕಾರ ಇವತ್ತಿನಿಂದ ಎಲ್ಲ ಇನ್ನು ನಮ್ಮ ಶತಮಾನೋತ್ಸವ ತಾರೀಕಿನವರೆಗೆ ನಮಗೆ ವಿಶ್ರಮ ಅಂದರೆ ಆರಾಮ ಇಲ್ಲದೆ ನಾವು ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸ್ತಾ ಬರುತ್ತಾ ಇದ್ದೇವೆ. ಒಂದು ಶತಮಾನೋತ್ಸವದ ಸಮಾರೋಪ ಸಮಾರಂಭ ಅತಿ ವಿಜೃಂಭಣೆ ಮಾಡುವರೆ ನಾವೆಲ್ಲ ಕೂಡಿ ನಿಶ್ಚಯಿಸಿರುತ್ತೇವೆ.
ಸುಮಾರು 40 ಲಕ್ಷ ಅಂದಾಜು ವೆಚ್ಚದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಈಗಾಗಲೇ ಹಲವು ಕಾಮಗಾರಿಗಳು ನಡೆದಿದೆ ಮತ್ತು ನಡೆಯುತ್ತಿದೆ. ಸಮಾಜ ಸೇವಕ ಖ್ಯಾತ ಉದ್ಯಮಿ ಹೇರಂಬ ಇಂಡಸ್ಟ್ರೀನ ಮುಂಬೈ ಇದರ ಮಾಲೀಕರಾದ ಈ ಶಾಲೆಯ ಹಳೆ ವಿದ್ಯಾರ್ಥಿಯು ಶತಮಾನೋತ್ಸವ ಸಮಿತಿಯ ಗೌರವ ಅಧ್ಯಕ್ಷರೂ ಆದ ಕುಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿಯವರು ತಮ್ಮ ಮಾತೃಶ್ರೀ ಲೀಲಾವತಿ ಫಕೀರ ಶೆಟ್ಟಿಯವರ ಸ್ಮರಣಾರ್ಥ ಸುಮಾರು 20 ಲಕ್ಷ ವೆಚ್ಚದಲ್ಲಿ ಸುಸಜ್ಜಿತ ರಂಗಮಂದಿರವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅಲ್ಲದೆ ಹೇರಂಬ ಇಂಡಸ್ಟ್ರೀನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಸದಾಶಿವ ಶೆಟ್ಟಿಯವರ ಸಹೋದರ ಆದ ರಘುರಾಮ ಕೆ ಶೆಟ್ಟಿಯವರು ತಮ್ಮ ಮಾತೃಶ್ರೀಯವರ ಸ್ಮರಣಾರ್ಥ ಸುಮಾರು 7 ಲಕ್ಷ ವೆಚ್ಚದಲ್ಲಿ ರಂಗಮಂದಿರದ ಎದುರಿಗೆ ಶಾಶ್ವತವಾದ ರೂಫ್ ಶೀಟ್ ಮತ್ತು ಇಂಟರ್ಲಾಕ್ ಅನ್ನು ಹಾಕಿಸಿಕೊಡುತ್ತಿದ್ದಾರೆ. ಅಲ್ಲದೆ ಈ ಮೊದಲೇ ಸದಾಶಿವ ಶೆಟ್ಟಿ ಮತ್ತು ಸಹೋದರ ರಘುರಾಮ ಶೆಟ್ಟಿಯವರು ಸೇರಿ ಶಾಲೆಗೆ ವಾಹನವೊಂದನ್ನು ತಮ್ಮ ಮಾತೃಶ್ರೀಯವರ ಕೈಯಿಂದಲೇ ಕೊಡುಗೆಯಾಗಿ ನೀಡಿದ್ದಾರೆ. ಶತಮಾನೋತ್ಸವದ ಆಮಂತ್ರಣ ಬಿಡುಗಡೆಗೊಳಿಸಿ ಮೊದಲ ಆಮಂತ್ರಣವನ್ನು ಶಾಲೆಗೆ ಭದ್ರ ಬುನಾದಿಯನ್ನು ಹಾಕಿದ ಮಂಜಪ್ಪ ಪಕಳಾರವರ ಕುಳೂರು ಬೀಡುವಿಗೆ ಹೋಗಿ ಪ್ರಸ್ತುತ ಅಲ್ಲಿ ವಾಸವಿರುವ ಅವರ ಮೊಮ್ಮಗ ಶ್ರೀಯುತ ದಾಸಣ್ಣ ಆಳ್ವಾರವರಿಗೆ ನೀಡಿ ಆದರಿಸಿರುವುದು ಈ ಊರಿನ ಜನರಿಗೆ ಶಾಲೆಯ ಮೇಲಿನ ಗೌರವವನ್ನು ಮತ್ತೆ ಎತ್ತಿ ತೋರಿಸಿತು.
ಸಂತೋಷ ಆಪುಂಡು. ಅಂಡ ಒಂಜಿ ಹಳ್ಳಿಗಾಡು ಇಂಚಿನ ಶಾಲೆ ಈತ್ ವರ್ಷ ಭಾಳ ಬದುಕುನವೇ ಭಾಳ ಕಷ್ಟ. ಅಂಚಿನ ಸಂದರ್ಭಡು ಈ ಊರ್ದ ಮಾತೆರ್ಲ ಸಹಕಾರ ಸಹಾಯ ಸಹಕಾರ ಕೊಡ್ತು ಈ ಶಾಲೆನ ಉಳಿತಿದ್ದರು. ಅಂಚಿನ ದುಂಬುಲ ಒಂದು ದೀರ್ಘ ಆಯುಷ್ಯ ಅದು ಶಾಶ್ವತ ನಡತೊಂದು ಪೋಡು ಪ್ರಾರ್ಥನೆ. ಈ ಶಾಲೆ ಸುರುಟು ಎಂಗ್ಲನ ಕುಳೂರು ಕೆಳಗಿನ ಮನೆ ಅಡು ಸ್ಥಾಪನೆ and 1925 ಸಾಧಾರಣ ಆಗ ಹಾಲುಡು ಆಯ್ತ ಮೊಗಸಾಲೆಡು ಈ ಶಾಲೆನ ಸ್ಥಾಪನೆ ಮಾಡ್ತೇವೆ. ಐಟ್ ಎನ್ನ ಅಮ್ಮಲ ಶಾಲೆ ಕಲ್ತಿದ್ದರು. ಐದು ಬುಕ್ಕವು ಐನು ಎನ್ನ ಅಜ್ಜರು ಮಂಜಪ್ಪ ಕಳೇರು ಪಟೇಲರು ಆರು ಶಾಲೆ ಪಡ್ಪುಡು ಶಾಲೆ ಬಿಲ್ಡಿಂಗ್ ಕಟ್ಟದು ಸರಕಾರಿಗೆ ಶಾಲೆ ಮಲ್ಪೆರ ಅನುವು ಮಾಡ್ತು ಕೊರಿಯರು.
ಮೇ 11, 12 ಅಪೂರ್ವ ಕ್ಷಣಗಳಿಗೆ ಸಾಕ್ಷಿಯಾಗಲಿದೆ. ಮತ್ತೆ ಹಳೆ ವಿದ್ಯಾರ್ಥಿಗಳು ಒಟ್ಟು ಸೇರಿ ತಮ್ಮ ಬಾಲ್ಯದ ಮತ್ತು ವಿದ್ಯಾರ್ಥಿ ಜೀವನವನ್ನು ಮೆಲುಕು ಹಾಕಲು ತಮ್ಮಲ್ಲಿ ವಿದ್ಯಾಭ್ಯಾಸದ ಕಿಚ್ಚು ಹಚ್ಚಿದ ವಿದ್ಯಾಮಂದಿರದ ಪುಣ್ಯ ನೆಲವನ್ನು ಚುಂಬಿಸುವ ಪುಣ್ಯ ಕ್ಷಣವಾಗಲಿದೆ. ಕುಳೂರು ಜನರ ಹೃದಯದ ಸಾಮ್ರಾಜ್ಯದ ಗದ್ದುಗೆಯಲ್ಲಿ ಕುಳಿತು ಆಳುವ ಶಾಲೆ ಎಂಬ ಒಡೆಯನ ಮುಕುಟಕ್ಕೆ 100ನೇ ಗರಿಹೇರಲಿದ್ದು, ಈ ಶಾಲೆಯು ವಿದ್ಯಾ ಸಾಮ್ರಾಜ್ಯಕ್ಕೆ ಮಾದರಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.